ಪದ ಸಂಗೀತ ಕಾರ್ಯಕ್ರಮದಲ್ಲಿ ಈಗ ಧಾರವಾಡ ತಾಲೂಕು ಮನ್ಸೂರಿನ ಶಾಂತವ್ವ ಬಿ ಗೌಡರ್ ಹಾಗೂ ಮೇಳದವರಿಂದ ಸಂಪ್ರದಾಯದ ಪದಗಳು.
ತಂದೆ ನನ್ನ ದೇವೆಲ್ಲಿಗೋಗ್ಯಾಳ ನ್ಯಾಯದ ಕಾಟಿ ನೆರಳಿಗೆ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ಅಣ್ಣ ತಂದೆನಿ ನನ್ನ ತಾಯಲ್ಲಿ ಹೋಗ್ಯಾಳ ನ್ಯಾಯದ ಕಾಟಿ ನೆರಳಿಗೆ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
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 ಕೆಂಪ ಸೀರೆಯನುಟ್ಟ ಗುಂಪ ಬಂಗಾರಿಟ್ಟ ಹಂಪಿ ಒಳಿಯಾಗ ಜಳಕಾವ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ಹರಿಯ ಸೀರೆಯನುಟ್ಟ ಹಿಡಿಯ ಬಂಗಾರಿಟ್ಟ ಹಿರಿಯ ಹೊಳಿಯಾಗ ಜಳಕಾವ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ಹರಿಯಮ್ಮನ ಗುಡಿ ಮುಂದ ಹತ್ತ ಮಾವಿನ ಮರವ ಎತ್ತಿ ಬಡಿರ ಅಣ್ಣ ಕಿರಿಡೊಳ್ಳ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ಹತ್ತಿನಿ ಬಡಿರನ್ನ ಕಿರಿಡೊಳ್ಳಿ ನವಸನಕ ತಾಯಿ ಕರಿಯಮ್ಮ ಬ್ಯಾವತಾಳ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ಅಣ್ಣ ತಂದೆನಿ ನನ್ನ ದೇವಕ್ಕೆಲ್ಲೋಗ್ಯಾಳ ನ್ಯಾಯದ ಕಾಟಿ ನೆರಳಿಗೆ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡೆಲ್ಲಿ ಮರತಿದ್ದಾಳೆ.
ಕರಿಯಮ್ಮನ ಗುಡಿ ಮುಂದ ಆರ ಬೇವಿನ ಮರವ ಏರಿ ಬಡಿರ ಅಣ್ಣ ಕಿರಿಡೊಳ್ಳ, ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ಏರಿನಿ ಬಡಿರನ್ನ ಕಿರಿಡೊಳ್ಳಿ ನೌಸನಕ ತಾಯಿ ಕರಿಯಮ್ಮ ಬ್ಯಾವತಾಳೆ. ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ಗಿಂಡಿ ಅಣ್ಣ ಹಾಲ ಗಿನಿಯ ಕಂಡ ಒಂದ ಗೊಂಡೆ ದೋಸ್ತಾರ ಮಾರಿ ಮಾಡೆ. ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ಗೊಂಡೆದ ವಸ್ತಾರ ಮರಿಮಡನ ತಂದೇನೆ ತಾಯಿ ಕರಿಯಮ್ಮ ಇವ ಸಲವ. ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ಗಿಂಡಿ ಅಣ್ಣ ಹಾಲ ಗಿನಿಯ ಕಂಡ ಒಂದು ಸಂಡೆ ಶರಗ ಮರಿ ಮಾಡೆ. ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ಕರಿಯಮ್ಮನ ಗುಡಿಯಾಗ ಕಪ್ಪರ ಮೂಗಿನ ಗಿಳಿಯ ಬಣ್ಣ ತುಂಬ್ಯಾರ ಗುಡಿಗೆಲ್ಲ. ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ದಂಡಿಗೆ ಹೋಗಿ ದನದ ಬಂದಳ ದೇವಿ ಚಂಡಲ್ಲಿ ಮರತಿದ್ದಾಳೆ.
ಜೋಳದ ಸಿಗಿ ಬರಿರೆ ಜೋಡಗಾಟನಿಗಳ ಶೆಟ್ಟ್ಯಾರ ಮಗನ ಮದವಿಯಸ.
ಶೆಟ್ಯಾರ ಮಗನ ಮದವಿಯಸ.
ಶೆಟ್ಟ್ಯಾರ ನೀ ಮಗನ ಮದವಿಯ ನರಸೀನ ಯಾಳೆ ಮೀರ್ಯಾವ ಬರ ಎಳರೇಸ.
ಏಳೆವು ಮೀರವ ಬರ ಹೇಳರೇಸ.
ಜೋಳದ ಸಿಗಿ ಬರಿರೆ ಜೋಡಗಾಟನಿಗಳ ಶೆಟ್ಟ್ಯಾರ ಮಗನ ಮದವಿಯಸ.
ಶೆಟ್ಯಾರ ಮಗನ ಮದವಿಯಸ.
ಶೆಟ್ಟ್ಯಾರ ನೀ ಮಗನ ಮದವಿಯ ನರಸೀನ ಯಾಳೆ ಮೀರ್ಯಾವ ಬರ ಎಳರೇಸೋ.
ಎಳೆವ್ ಮೀರವ ಬರ ಹೆಳರೇಸ.
ಯಾಳೆ ಮೀರ್ಯಾವ ಬರ ಎಳರೇಸೋ.
ಎಳೆವ್ ಮೀರವ ಬರ ಹೆಳರೇಸ.
ಬಾಳೊಳ್ಳೈದಾಗಿತ್ತಿ ಬಲಗಾಲ ಮುಂದೀಡ ವನವೂತ ಎಣ್ಣಿ ಎರಿಯ ಬಾರಸೋ.
ಒಲವುತ ಎಣ್ಣೆಯರಿಯ ಬಾರಸ.
ವನೂತ ನೀ ಎಣ್ಣಿ ಅರಿವಾರ ಮದಿ ಮಗನ ಪರಿಮಳ ಪಚದ ಜುಲಾಪಿಯಸೋ.
ಪರಿಮಳ ಚೇವ ಜುಲಾಪಿಯಸ.
ಪರಿಮಳ ಪಚದ ಜುಲಾಪಿಯಸೋ.
ಪರಿಮಳ ಜೊತೆವ ಜುಲಾಪಿಯಸ.
ಅರಸಿನ ಹಚ್ಚಿದ ಕಾಲ ಕೆಸರನಾದ ದಸರಿ ಪಾಶ್ಯಾರ ನಡ ಮನಿಯೇಸೋ.
ಶ್ರೀ ಪಾಶರ ನಡ ಮನೆಗೆ ಸ.
ದಸರಿ ಪಾಶ್ಯಾರ ನಡ ಮನಿಯ ನಿನ್ನ ಶಿಸವ ಬಾಚಲ ಇಳವಾಗಸೋ.
ಶಿಸವ ಬಚಲ ಇಳವಾಗಸ.
ಎಣ್ಣೆ ಹಚ್ಚಿದ ಕಾಲ ಮಣ್ಣನಾದ ಬಣ್ಣ ತುಂಬ್ಯಾರ ನಡ ಮನಿಯೇಸೋ.
ಬಣ್ಣ ತುಂಬ್ಯಾರ ನಡ ಮನಿಗೆ ಸ.
ಬಣ್ಣ ನೀ ತುಂಬ್ಯಾರ ನಡಮನಿ ದೇವಕ್ಕ ನಿನ್ನ ಕಂದ ಬಚ್ಚಲ ಇಳವಾಗಸೋ.
ಕಂದ ಬಚಲ ಇಳವಾಗಸ.
ಕಂದ ಬಚ್ಚಲ ಇಳವಾಗಸೋ.
ಕಂದ ಬಚಲ ಇಳವಾಗಸ.
ಅಲ್ಲಂಬು ಅರಿವ್ಯಾಗ ಗಿಲ್ಲಂಬೋ ಮಗಿನೇಟ ಮಗಿಯ ನಿನ್ನ ಸರಪರದಾನೇಸೋ.
ಮಗಿಯ ನಿನ್ನ ಸರ ಪರ ದಾನೇಸ.
ಮಗಿಯ ನಿನ್ನ ಸರಪರದಾನೇಸೋ.
ಮಗಿಯ ನಿನ್ನ ಸರ ಪರ ದಾನೇಸ.
ಅಲ್ಲಂದ ಬರೋರ ಇಲ್ಲಿಂದ ಬರೋರ ಮ್ಯಾಗಿಂದ ಅವರ ಬರ ತಾರಸೋ.
ಮ್ಯಾಗಿಂದವರ ಬರ ತಾರಸ.
ಅವರಣ್ಣ ಕರೀರೆ ಇವರಣ್ಣ ಕರಿಯಾರೆ ಕರಿಯರಿ ಮನಸೂರ ಹಿರಿಯರನಸೋ.
ಕರೀರ್ ಮನಸೋರ ಹಿರಿಯರನಸ.
ಕರಿಯರಿ ಮನಸೂರ ಹಿರಿಯರನಸೋ.
ಕರೀರ್ ಮನಸೋರ ಹಿರಿಯರನಸ.
ಹಂದರ ಹಾಕ್ಯಾರ 12 ಗಾವರದ 12 ತರದ ಹಿರಿಯರ ಸೋ.
12 ತರದ ಹಿರಿಯರ
12 ನೀ ತರದ ಹಿರಿಯರ ನನ್ನ ಮನಸ್ಸೋರ ಹಂದರ ಹಾಕ್ಯಾರ ಗಾವದಲೇ ಸೋ.
ಅಂದರ ಕೆರಗಾವದಲೇ ಸೋ.